ಐತಿಲ್ಲ ತಂಗಿ,
ಸದ್ಯಕ್ಕ ಸೈನ್ಸ್ ಪ್ರಕಾರ ಓದಿ ನೋಡ್ರಿ ಅದೈತಿ ಈಗ.
ಇಲ್ಲಿ ಖರೇನ ಐತೆ.
ಯಾಕಂದ್ರ ಒಳಗ ಒಳಗಿನ ತಂದಲೆ ಮಾಡ್ಕೊಂಡಿರ್ತಾರ ನೋಡ್ ಅಕ್ಕನ ಮಗಳರೇ ಆಗಲಿ, ಮನ್ಯಾಗಿಂದ ಮನ್ಯಾಗನ ರಕ್ತ ಸಂಬಂಧ ಒಂದಾಗಿ ಒಬ್ಬರಿಗೆ ಮಕ್ಕಳಾಗಿಲ್ಲ.
ಹಾ ಹೌದು ಹೌದಲ್ಲ, ಹೌದು ಆಗಿಲ್ಲ.
ಹಾ, ಮತ್ತ ಅವಾಗ ಗಂಡ ಇರ್ತಾನಿಲ್ಲ ಮನ್ಯಾಗ, ಅವಾಗ ಯಾಕೆ ಮಕ್ಕಳಾಗಂಗಿಲ್ಲ?
ಬ್ಯಾಟ್ರಿ ಗೀರ ಡೌನ್ ಆಗಿರ್ಬೇಕಲ್ಲ.
ಕಪ್ಪಾಕೋ ಹಂಗ ಮಾತಾಡ್ಬೇಡ.
ಇಲ್ಲ ಗಪ್ಪಾಕ ಕೂತ ನನಗೆ ಹಿಂಗ ತಂದು ಇಟ್ಟಿನಿ, ಏನು ಮಾತಾಡಬೇಡ, ಸುಮ್ಮ ಮೂಕ ಆಗಿರ್ಬೇಕು.
ಅದಕ್ಕ ಇಲ್ಲ, ಯಾಕಂದ್ರ ಮೂಕನಾಗಬೇಕು, ಜಗದೊಳಗ ಜ್ವಾಕಿಯಾಗಿರ್ಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು.
ಹಾ ಹೌದು ಹೌದವ, ಖರೆ ಐತಿವ.
ಹಂಗ ಈ ಗಂಡ ಹಾಡೋರ್ ಸಂಗಟ ಹೆಂಗ ಈಗ ಹೇಳತ್ತೇರಿ.
ಹೌದು ಹೌದು ಹೌದು. ಹೆಂಗ? ಹಾ ಹೇಳ್ತಾನ್ರಲ್ಲ.
ಹಾ, ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಹೋದ, ಹೋದ್ರ ಹೋಗೋಲ್ಯಾಕ ಆ ಬಗಲಾಗ ಒಂದು ಕಂಡು ಕೂಸಿನ ತಂದಾನ.
ಹಾ ಹೋಗ್ಲಿಲ್ಲ.
ನೀ ಹೇಳ್ತಿ ಗಂಡ ಇರ್ಲಾರ್ದ ಮಕ್ಕಳಾಗಂಗಿಲ್ಲ ಅಂತ ಹೇಳಿ.
ಹಾ ತಂದ.
ತಮ್ಮ ಅಂತ ದೇವ್ರ ಎಲ್ಲ ಹುಟ್ಟಾವ್ ಕೇಳಿ ಹೆಂಗ ಹೆಂಗ ನಿಮ್ಮ ಗಂಡ ದೇವ್ರ ಎಲ್ಲ ಸೀರೆ ಹುಟ್ಟಾವ ಆವಾಗ.
ಆಗ
ಏ ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಇಟ್ಟಿಳಾಗ.
ಏನ್ ಮಾಡಿದ ತಾಯಿ?
ಏ ಗಣಸರು ಒಟ್ಟ ಹೋಗ್ತಿದ್ದೆಲ್ಲ ಪೂಜಾದ.
ಆಗ
ಇವರ ಕೃಷ್ಣ ನಿತ್ತ ವಿಚಾರ ಮಾಡ್ಯಾನ ತನ್ನ,
ತನ್ನ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇವರ ಕೃಷ್ಣ ನಿತ್ತ ವಿಚಾರ ಮಾಡ್ಯಾನ ತನ್ನ.
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಶಕ್ತಿ ಪೂಜೆ ಹಾಕ್ಯಾಳಂದ್ರ ಒಟ್ಟ ಗಣಸರ ಹೋಗುವ.
ಏನ್ ಮಾಡ್ತಿದ್ರು?
ಏ ನಾ ಹೆಂಗ ಹೋಗಲೆಂದ ಪೂಜಾದ ಒಳಗ ಒಟ್ಟ ಸೀರಿ ಉಡ್ಬೇಕಂತ ವಿಚಾರ ಮಾಡ್ಯಾನ ಅವಾಗ. ಸ್ವತಃ ಕೃಷ್ಣ ಕೂತ ಸೀರೆ ಉಟ್ಟವಾಗಿನ ಗಳಿಗೆ. ಏ ಸೀರೆ ಉಟ್ಟ ಬಳಕ ಇವಂಗ ಕೊರವಂಜಂತ ನಾಮ.
ಬಂದು ಖರೆ ಐತಲ್ಲ
ಏ ಸೀರೆ ಉಟ್ಟ ಉಡುವಲ್ಯಾಕೋ ಆಗಿನ ಗಳಿಗೆ ಒಂದ ಗಂಡ ಕೂಸಿನ ತಂದಾನಪ್ಪ ತನ್ನ.
ಕೈಯಾಗ ತನ್ನ ಬಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಗಂಡ ಸಮಾಗ ಕೊತ್ತಗೊಂಡ ಗಂಡ ಕೂಸಿನ ತರಬೇಕು.
ಮಾಡ ಏನ್ ಮಾಡ್ಬೇಕ?
ಏ ನನಗ ಜರ ಸಂಶಯ ಬರ್ತದ ಕೂಸಿನ ಒಳಗ. ಗಂಡನ ಮಾಡ್ಕೊಂಡ್ರಟ್ಟ ಮಕ್ಕಳ ಆಗ್ತಾವ ಒಂದಿ ಮನಿಯಾಗ. ಗಂಡಸ ಮಗ ಕುತ್ತ ಗಂಡ ಕೂಸಿನ ತರಬೇಕಾದ್ರಾಗ ಏ ಸ್ವತಃ ನಿನ್ನ ಕೃಷ್ಣ ಒಂದ ಕೂಸಿನ ಮಾತ್ರ ತರ್ಬೇಕ.
ಆದ್ರ ಏನ್ ಮಾಡ್ಯಾರ
ಏ ಇವಂಗ ಯಾವ ಗಂಡ ಇದ್ದ ದೇವಲ ಇದನ್ನ ಪಕ್ಕ ಬಿಡಿಸಿ ಹೇಳೋ ಕಾಕ ಮುಂದಿನ
ಲೋಕದಾಗ ಮುಂದಿನ ಸಂದನ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಕೂಸಿನ ಹೆಸರೇನು ಚಕ್ರ ಎಲ್ಲಿ ಇಟ್ಟು
ಆಗ ಖರೆ ಐತಲ್ಲ.
ಒಂದ ಚಕ್ರ ಮಾತ್ರ ಇರ್ತಿತ್ತಪ್ಪ ಕೃಷ್ಣನ ಕೈಯಾಗ. ಅವ ಕೊರವಂಜಾಗಿ ಬರ್ಬೇಕಾದ್ರ ಕೇಳಿ ಆವಾಗ ಆ ಚಕ್ರ ಎಲ್ಲಿ ಇಟ್ಟನ ಯಾವ ಜಾಗದ
ಒಳಗ
ಏ ಏದೋ ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡಿದ
ಏ ಭೀಮ ಸಹಿತ ಸೀರಿ ಉಟ್ಟ ನಿತ್ತು ನನ್ನ ಸೀರಿ ಉಟ್ಟ ಹೋದ ತಮ್ಮ ಗರಡಿಯ.
ಆವಾಗ ಅಡಿಯ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏನ್ ಹೇಳ್ತಾರೋ ಒಂದ್ ಮಾತು ಹೇಳಿರಿ, ಮನಿಯೊಳಗ ಮಕ್ಕಳಾಗಬೇಕಾದ್ರ ಗಂಡನ ಮಾಡ್ಕೋಬೇಕು.
ಏನ್ ಹೇಳ್ತಾರ ತಂಗಿ? ಏನಂತ?
ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ.
ಹೌದು ಹೇಳಂದ್ರಲ್ಲ.
ಗಂಡನ ಮಾಡ್ಕೊಂಡ ಬಳಕ ಮಕ್ಕಳಾಗೋದು ವಿಶೇಷ. ಈಗ ಹೆಚ್ಚು ಕಮ್ಮಿ ಗ್ಯಾರಂಟಿ ಇಲ್ಲ ಆಗೈತ್ರಿ ಈ ಕಲಿಯುಗದೊಳಗ.
ಹೌದು ಹೆಂಗ
ಮತ್ತ ಗಂಡನ ಮಾಡ್ಕೊಂಡ ಬಳಕ ಈಗ ಎಷ್ಟೋ ಮಂದಿಗೆ ಮಕ್ಕಳಾಗಿಲ್ಲ, ಹೋಗಿ ಮಷಿನ್ ಮ್ಯಾಗ ಮಾಡ್ಕೊಂಡು ಬರ್ಲಾತ್ಯಾರ ಎಷ್ಟೋ ಊರಾಗ.
ಮಾತ್ ಖರೆ ಐತ್ಲ ತಂಗಿ?
ಆ ಜರ್ಸಿ ಆಕಳಿಗೆ ಮಾಡಿದಂಗ ಆಗ್ಲೈತಿ ಜಲಮ್ ಈಗಿನ ದಿನಮಾನದೊಳಗ.
ಹೌದು ಹೌದು ನಡ್ದೈತ್ಲ ತಂಗಿ.
ಸದ್ಯಕ್ಕ ಸೈನ್ಸ್ ಪ್ರಕಾರ ಓದಿ ನೋಡ್ರಿ ಅದೈತಿ ಈಗ.
ಇಲ್ಲಿ ಖರೇನ ಐತೆ.
ಯಾಕಂದ್ರ ಒಳಗ ಒಳಗಿನ ತವಂದಲ್ಲೇ ಮಾಡ್ಕೊಂಡಿರ್ತಾರ ನೋಡ, ಅಕ್ಕನ ಮಗಳರೇ ಆಗಲಿ ಮನ್ಯಾಗಿಂದ ಮನ್ಯಾಗನ ರಕ್ತ ಸಂಬಂಧ ಒಂದಾಗಿ ಒಬ್ಬರಿಗೆ ಮಕ್ಕಳಾಗಿಲ್ಲ.
ಹಾ ಹೌದು ಹೌದಲ್ಲ?
ಆ ಮತ್ತ ಅವಾಗ ಗಂಡ ಇರ್ತಾನಿಲ್ಲ ಮನ್ಯಾಗ, ಅವಾಗ ಯಾಕೆ ಮಕ್ಕಳಾಗಂಗಿಲ್ಲ?
ಹೌದು ಆಗಿಲ್ಲ. ಬ್ಯಾಟ್ರಿ ಗೀರ ಡೌನ್ ಆಗಿರ್ಬೇಕಲ್ಲ.
ಕಪ್ಪಾಕೋ ಹೋಗ್ ಮಾತಾಡ್ಬೇಡ.
ಇಲ್ಲ ಗಪ್ಪಾಕು ಕೂತ ನನಗೆ ಹಿಂಗ ತಂದು ಇಟ್ಟಿನಿ, ಏನು ಮಾತಾಡಬೇಡ, ಸುಮ್ಮ ಮೂಕ ಆಗಿರ್ಬೇಕು.
ಅದಕ್ಕ ಇಲ್ಲ ಯಾಕಂದ್ರ ಮೂಕನಾಗಬೇಕು, ಜಗದೊಳಗ ಜ್ವಾಕಿಯಾಗಿರ್ಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು.
ಹಾ ಹೌದು ಹೌದವ ಖರೆ ಐತೆವ.
ಹಂಗ ಈ ಗಂಡ ಹಾಡೋರ್ ಸಂಗಟ ಹೆಂಗ ಈಗ ಹೇಳತ್ತೇರಿ.
ಹೌದು ಹೌದು ಹೌದು. ಹೆಂಗ? ಹಾ ಹೇಳ್ತಾನ್ರಲ್ಲ.
ಹಾ, ಕೃಷ್ಣ ಪರಮಾತ್ಮ ಕೊರವಂಜಾಗಿ ಹೋದ ಹೋದ್ರ ಹೋಗೋಲ್ಯಾಕ ಆ ಬಗಲಾಗ ಒಂದು ಕಂಡು ಕೂಸಿನ ತಂದಾನ.
ಹಾ ಹೋಗ್ಲಿಲ್ಲ.
ನೀ ಹೇಳ್ತಿ ಗಂಡ ಇರ್ಲಾರ್ದ ಮಕ್ಕಳಾಗಂಗಿಲ್ಲ ಅಂತ ಹೇಳಿ.
ಹಾ ತಂದ. ಹಾ ಹೇಳಲ್ಲ.
ಮತ್ತ ಕೃಷ್ಣ ಯಾವ ಗಂಡಿದ್ದ ಅವನ ಬಗಲಾಗ ಒಂದು ಕೂಸಿನ ತರಬೇಕಾದ್ರೆ
ಅವನು ಯಾವ ಬಸರು ಮಾಡ್ದ? ಹೌದು ನಾ ಹೆಂಗ್ ಕೇಳೋಣ,
ಏನ್ ಯಾರು ಬಾಡಿಗೆ ಅದು ಕೊಟ್ಟಿದ್ರು, ಯಾರ ಯಾರ ಕಡ ಇಸ್ಕೊಂಡು ಬಂದಿದ್ದು, ದತ್ತಕದು ತಂದಿದ್ದು, ಆ ಕೂಸಿನ ಹೆಸರು ಏನ?
ಯಾರ ಕಡ ಕೊಟ್ಟಿದ್ರು? ಹೌದು ಹೌದು. ಏನ
ಮತ್ತ ಅವನ ಕೈಯಾಗ ಒಂದು ಚಕ್ರ ಇರ್ತಿತ್ತ, ಆ ಟೈಮ್ದೊಳಗ ಚಕ್ರ ಎಲ್ಲಿ ಇಟ್ಟಿದ್ದವ?
ಐತಲ್ಲ ತಂಗಿ? ಹಾ ಪರಮಾತ್ಮ ಖರೆ ಐತಿ.
ಕೃಷ್ಣ ಕೊರವಂಜಿಗೆ ಬರ್ಬೇಕಾದ್ರೆ ಚಕ್ರ ಯಾವ ಜಾಗನ್ಯಾಗ ಇಟ್ಟಿದ್ದ?
ಹೌದು, ಖರೆ ಐತಿ ತಂಗಿ.
ಮಾ ಇದು ಅಲ್ಲದರಿ, ಕೀಚಕನ ವಧ ಮಾಡ್ಬೇಕಾದ್ರ ನಿಮ್ಮ ಭೀಮಸೈನ ಸಹಿತ ನನ್ನ ಸೀರೆ ಉಟ್ಟು ಹೋಗ್ಯಾನ.
ಮತ್ರಿ ಏನ್ ಮಾಡಿದ್ರು? ಏ ಉಟ್ಕೊಂಡಲ್ಲ ಸೀರಿ, ಏನ್ ಮಾಡ್ಯಾರು?
ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ, ಸೀರೆ ಮಾಡ್ಯಾವ ಒಳಗ ಸೀರೆಗಳು, ಸೀರ್ಯಾಗ ಮಳ್ಳಾಕಿಸಿಂದ ಹೋಗ್ಯಾವ.
ಹೌದ ಹೌದಲ್ಲ, ಹೌದಲ್ಲ.
ಹಂಗ ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರೆ ಉಟ್ಟ, ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ವಿಷ್ಣು ಸಹಿತ ಸೀರೆ ಉಟ್ಟ.
ಹಾ, ಸೀರೆ ಉಟ್ಟಲ್ಲ ತಂಗಿ, ಅವನು ಸೀರೆ ಉಟ್ಕೊಂಡಲ್ಲ.
ಮತ್ತ ಅವಂತದ್ ಗಂಡ ದೇವ್ರೆಲ್ಲ ಸೀರೆ ಉಟ್ಟ. ಮೌಲಕಕ್ಕ ನೀ ಯಾವ ಗಿಡ ತಪ್ಪಲು ತಮ್ಮ,
ಅಂತಿಂತ ಹೋಗ್ಯಾರ.
ಅಂತಿಂತವ್ರು ಉಟ್ಟು ಹೋಗ್ಯಾರ ನಮ್ಮ ಕೈಯಾಗ.
ರಾವಣ ಹತ್ತಿದ ನಾ ನಾ ಅಂತಂದ
ಆ ನಾನ ನರಕ ಪ್ರಾಪ್ತಿ ಆಗ್ಯದ.
ಆಗ್ಯಾನ ರಾವಣ.
ಈಗ ಎಲ್ಲಿಗೆ ಬಂದತ್ರಿ ವಿಷಯ?
ಎಲ್ಲಿಗೆ ಬಂದ್ ಕೂತೈತ್ರಿ?
ಒಂದು ಮಾತು ಸುಳ್ಳು ಮಾತಾಡಿದ್ರೆ ಏನಾರ ಬಾಯಿ ತಪ್ಪಿ ಹೋಗೈತ್ಯೋ ಏನ್ ಬಹುಶಃ ಮಹಾಭಾರತದೊಳಗ ಅಭ್ಯಾಸದೊಳಗ ಅವ್ರ ಹೆಂಗ ಸಿಕ್ಕೈತೋ ಗೊತ್ತಿಲ್ಲ.
ಹಾ ಹಾ, ಹೌದು ಹೌದಲ್ಲ, ಯಾವುದು?
ಮಹಾಭಾರತ ಮುಖಪಾಠ ಲೇಖಿ ಐತಿ ನಂದ.
ಹೌದು.
ಯಾವ ಕೃಷ್ಣ ಪರಮಾತ್ಮನ ಸಹಾಯ ಕೇಳಕ್ ಹೋಗಿದ್ರಿ ಯಾರ್ಯಾರ?
ಹಾ, ಯಾರ್ಯಾರೀ?
ದುರ್ಯೋಧನ, ಅರ್ಜುನ.
ಹೌದಲ್ಲ,
ಅರ್ಜುನ ಹೋಗಿದ್ದ ತಿಂಗ್ ಸತಿ ಸಾರ್ತೈತಿ.
ಖರೆ ಐತಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಐದು ಮಂದಿ ಪಾಂಡವರೊಳಗ ಅರ್ಜುನ ಹೋಗ್ಯಾನತ್ತ ಸೃತಿ ಸಾರ್ತೈತಿ, ಲೇಖಿ ಐತಿ.
ಹಾ, ಖರೆ ಐತಲ್ಲ.
ಆದ್ರ ನನ್ನ ನವಲಕಕ್ಕ ಒಂದ್ ಮಾತು ಹೇಳಿದ್ರ, ದುರ್ಯೋಧನ ಧರ್ಮರಾಜ ಹೋಗಿದ್ರ ಅಂತ ಹೇಳಿದ್ರಿ ಇವ್ರು.
ಏನ್ ಹೇಳ್ತಾನು? ಆ ಇವು ಹೇಳಲ್ಲ,
ಯಾವ ಪುರಾಣದೊಳಗ ಬರ್ದತ್ರಿ ಧರ್ಮರಾಜ ಹೋಗ್ಯಾನ ಅಂತ ಹೇಳಿ?
ಬೇಕಲ್ಲ, ವಿಚಾರ ಬೇಕ.
ಧರ್ಮರಾಜ ಹೋಗಿಲ್ಲ, ಧರ್ಮರಾಜ ಹೋಗ್ಲಕ್ಕ ಬರಂಗಿಲ್ಲ.
ಇಲ್ಲ ಇಲ್ಲ, ಬರ್ದಿಲ್ಲ.
ಯಾಕಂದ್ರ ಸೋಮ ಪಗಡಿ ಆಟದೊಳಗ ಮುಂದಿದ್ದ ಅಷ್ಟ.
ಹಾ, ಖರೆ ಐತಿ.
ಯಾಕಂದ್ರ ಧರ್ಮ ಅಂತ ಧರ್ಮದಿಂದ ನಡೀತಿದ್ದಾನಂಟ್ಲಿ ಮಾತಾಡಿದ ಮಾತ ಉಸಿರು ಮತ್ತೊಂದು ಮಾತಾಡ್ತಿದ್ದಿಲ್ಲ ಅವ.
ಹಾ, ಹೌದು,
ಅವಂದು ಏಕಬಾಣ ಬಿಟ್ಟಂಗ ಮಾತು ಮಾತಾಡಿದಂದ್ರ ಮುಗಿದ್ ಹೋತ.
ಹೌದಲ್ಲ,
ಬರೀ ಪಗಡಿ ಆಟ ಆಡಾಗ ಅಟ್ಟ ಧರ್ಮ ಮುಂದದಾನ, ಅಣ್ತಮ್ರೆಲ್ಲ ಹಿಂದ ಚೆಂಡಾಗಿ ಕೂತಾರ ತೆಳಗ.
ಹೌದು, ಖರೆ ಐತಿ.
ಆದ್ರ ಕೃಷ್ಣನ ಸಹಾಯ ಕೇಳಕ್ ಹೋಗಂತ ಟೈಮ್ದೊಳಗ ಅರ್ಜುನ ಹೋಗ್ಯಾನ, ಧರ್ಮರಾಜ ಹೋಗಿಲ್ಲತ್ತ ನಂದ ಲೇಖಿ ಐತಿ.
ಹಾ ಹಾ, ಹೌದು ಹೌದು
ಧರ್ಮರಾಜ ಹೋಗ್ಯಾನತ್ತ ನೀವು ಇನ್ಕ ಅಂದರಿ ಬೇಕಂದ್ರೆ ಯೂಟ್ಯೂಬ್ ಚಾನೆಲ್ ತೆಗೆದು ನೋಡ್ರ ಸದ್ಯ ನೋಡ್ಲಕ್ ಸಿಗ್ತೈತಿ, ಕೇಳಕ್ ಕೇಳಿಸ್ತೈತಿ.
ಹೌದು ಹುಲಿ.
ಧರ್ಮರಾಜ ಹೋಗ್ಯಾನತ್ತ ನೀವು ಹೇಳಿರಿ, ಏನ್ ನಿಮ್ಮ ಬಾಯಿಲ ತಪ್ಪಿ ಹೋಗೈತ್ಯೋ ಏನ್ ನಿಮ್ಮ ಪುರಾಣದೊಳಗ ಹಂಗ ಬರದೈತ್ಯೋ?
ಹಾ, ಹೇಳಲ್ಲ. ಹಾ ಹಾ, ಬೇಕಲ್ಲ, ವಿಚಾರ ಬೇಕ.
ಪಕ್ಕ ಬಂದ ಮುಂದಿನ ಸಂದಿಗೆ ಜರ ನೆಟ್ಟಗ ಲೆಕ್ಕ ಇಳಿದು ನಡಿಲಿ ಹಾಡ್ಕಿ.
ಬರೋಬರಿ ತಂಗಿ.
ಹಾ, ಅದಕ್ಕೆ ಈಗೇನ್ ಬಂದಾರಿ?
ಹೌದು ಹೌದಲ್ಲ. ಏನ್ ಬಂದಾರಿ?
ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ, ಗಂಡ ಬಹಳ ದೊಡ್ಡವ, ಗಂಡ ಹೆಣ್ತಿನ ಮೆಟ್ಟಿಗಸ್ತಾನಂತ ಬಂದಾರ.
ಹಾ, ಬಹಳ ದೊಡ್ಡವ. ಹೌದು ಹೌದು. ಹಾ, ಹೇಳೇನ್ರಲ್ಲ,
ಮೆಟ್ಟಿಗೆ ಹಚ್ಚೋದಾಗದ ನಿಂದ ಅಲ್ಲ, ಮೆಟ್ಟಿಗೆ ನೀ ಹಚ್ಚಲಾಕು ಬರಂಗಿಲ್ಲ.
ಇವಂದ ಹೆಂಗ ಆಗ್ತೈತೆ ತಂಗಿ? ಬರುದಿಲ್ಲ ಇವಂಗ.
ಯಾಕಂದ್ರ ನೀ ಜರ್ಕರ್ ಮೆಟ್ಟಿಗೆ ಹಚ್ತಿದ್ದೆ ಅಂದ್ರ ಮೌಲಕಕ್ಕ ಮಾಡ್ಕೊಂಡ ಹೆಣ್ತಿನ ಯಾವಂದ್ರಿ ಮಾತು ಕೇಳಿ ಯಾವನ್ ಕೈಗರ ಕೊಟ್ಟ ನೀ ಬರ್ತಿದ್ದಿಲ್ಲ.
ಹಾ ಹಾ ಹಾ, ಖರೆ ಐತಿ.
ಮಾಡ್ಕೊಂಡ ಹೆಣ್ತಿನ ಮತ್ತೊಬ್ಬರ ಮಾತು ಕೇಳಿ ಮತ್ತೊಬ್ಬರ ಕೈ ಕೊಟ್ಟದಿದ ಬಾ ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಹಾ, ಅಲ್ಲ, ಹೌದು ಹೌದು ತಂಗಿ, ಲೇಖಿ ಐತಲ್ಲ.
ಮಹಾಭಾರತ ಲೇಖಿ ಐತಿ, ಹೇಳ್ತನ ಕೇಳಿ ಯಾವ ಟೈಮ್ ಕೊಟ್ಟದಿ.
ಹಾ, ನಡೀಲಿ.
ಇದು ಅಲ್ಲದ ಗಂಡ ಬಾಳ ದೊಡ್ಡ,
ನಾನು ಹೇಳ್ತೇಗಿ
ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಮಾಡ್ಕೊಂಡ ಹೆಣ್ತಿಗ.
ನೀಗ
ತಮ್ಮ ಯಾವ ಜಾಗದಾಗ ಮೆಟ್ಟಿ ಹಚ್ಚಿ ತಿಳಿಸುವೆ ನಿನಗ.
ನಿನಗ
ಆ ಕೌರವರ ಪಾಂಡವರ ಪಗಡಿ ಆಡಾಗ, ಏ ಕೌರವರ ಸಂಗಟಿಯವರ ಪಗಡಿ ಆಟ ಆಡುವ,
ಆಗ ಏನ್ ಮಾಡ್ತಿದ್ರ?
ಏ ಎಲ್ಲ ಸೋತ ಕೂತಿರಪ್ಪ ದುರ್ಯೋಧನ ಕೈಯಾಗ. ಆಗ ಅಲ್ಲಿ ಒಂದ ದಗದಾತ ಕೇಳ್ರಿ,
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ದುರ್ಯೋಧನ ಪಗಡಿ ಆಟ ಆಡುವಂತ ಟೈಮ್
ಆಗ ಏನಾಯ್ತು ಮುಂದ?
ಆಸ್ತಿ ಅಂತಸ್ತೆಲ್ಲ ಕಳ್ಕೊಂಡ ಕೂತಿರ ಅವನ ಕೈಯಾಗ. ಆಗ ದುರ್ಯೋಧನ ಒಂದ ಮಾತ ಹೇಳ್ಯನ ಧರ್ಮಗ, ಎಲ್ಲ ಸೋತನೆತ್ತ ತೆಳಗ ಚಂಡ ಹಾಕಿಯೋ ಈಗ. ಏ ಎಲ್ಲ ಸೋತನೆತ್ತ ನೀನು ಅಂತ ಮಾತ್ರ ನಿತ್ತಿ.
ಹೌದಲ್ಲ?
ಏ ಇನ್ನೊಂದು ಬದುಕ ಐತ್ಯೋ ತಮ್ಮ ನಿನ್ನ ಮನೆಯಾಗ, ಅದು ನಿನ್ನ ಹೆಂಡತಿ ಅದಾಳ ಕೇಳ ಅಂದ ಮನೆಯಾಗ.
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೇಳ್ತಾರ ನೋಡ, ಯಾವ ದುರ್ಯೋಧನ ಹೇಳ್ತಾನ ಪಾಂಡವರಿಗೆ, ಧರ್ಮರಾಜಗ ಅಂದ, ಎಲ್ಲಾ ಸೋತನಿ ಎಲ್ಲಾ ಸೋತನಿ ಅಂತ ಕೂತಿಯೋ ಧರ್ಮ.
ಏನ್ ಹೇಳ್ತಾರ ತಂಗಿ? ಏನಂತ ಹೇಳ್ತಾನು? ಹ ಹೌದಲ್ಲ?
ಆ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಎಲ್ಲಾ ಸೋತು ಕೂತನಿ ಅಂತ ಹೇಳ್ತಿ.
ಹೌದು ಹೌದು ಹೌದು.
ಆದ್ರ ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳು ಬದುಕೈತಿ.
ಹ ಯಾವುದು?
ಈ ಮಾತ್ಯಾಗ ನಾವ್ ಯಾಕೆ ಹೇಳತ್ತೀವೋ, ಗಂಡ ದೊಡ್ಡ ಒಂದೆಲ್ಲ ಆ ಮಾತಿಗೆ ಮಾತ ಮುರಿದು ಕೊಡ್ಲಕತ್ತೀನಿ ನಾನೆ.
ಹ ಹೌದಲ್ಲ, ನಾವು ಹೇಳ್ಬೇಕಾಗಿತ್ಲ.
ಆ ಎಲ್ಲ ಸೋತನಿಪ, ಏನು ಉಳ್ದೈತಿ ಏನು ಕೇಳ್ತಿ ಕೇಳ್ತ ಅಂದ ಹಸ್ತನಂದ ಧರ್ಮರಾಜ.
ಹೌದು ಹೌದು. ಅವ ಏನಂತ?
ಅವಾಗಂದ್ರು, ನಿನ್ನ ಹ್ಯಾಂಡ್ತದಾಳ ದ್ರೌಪದ ದೇವಿ ನಿನ್ನ ಮನ್ಯಾಗ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ.
ಹ ಅದ ಹೌದು.
ಇವ್ ಹೇಳ್ತಾನ್ರಿ, ಮಾಡ್ಕೊಂಡು ಹೇಳ್ತೀನಿ ಮೇಟಿಗೆ ಹಸ್ತ.
ಬರ್ರಿ ತಡಿ ತಡಿ.
ಲಾಸ್ಟ್ ಒಂದು ಕ್ಯಾಲಿ ಬಾಕಿ ಇಟ್ಟದ ಬಳಕ ಇವ್ರು ನಡಬಾರಕ ಬಂದ್ ರೊಕ್ಕ ಹೇಳೋರು, ಲಾಸ್ಟ್ ಒಂದು ಕ್ಯಾಲಿ ಹಾಡಿ ನಾವ್ ಇಳಿಬೇಕು ಹಾಡೋಣ್ರಲ್ಲ.
ಹೌದು ಹೌದಲ್ಲ ತಂಗಿ? ಹಾ ಹಾಡೋನ್ಲ.
ಹಾ, ಅದಕ್ಕ ಯಾವ ದ್ರೌಪದ ದೇವಿನ ತಂದೆ ಕೌರವರ ಕೈಯಾಗ ಪಾಡಿ ಪಗಡಿ ಆಟದೊಳಗೆ ಇಟ್ಟು ಸೋತು ಕೂತ್ರಿ ಗಂಡ ಹಾಡೋರು.
ಮತ್ತೇನಾಯ್ತು? ಹಾ ಹೌದು ಹೌದಲ್ಲ.
ಗಂಡ ದೊಡ್ಡವ ಅಂತ ಹೇಳ್ತಿ, ಮ ಗಂಡ ದೊಡ್ಡವ ಇದ್ದೆ ಅಂದ್ರೆ ಯಾಕೋ ಮಗನ ನಾನು ಹೆಣ್ತೀನಿ ಯಾಕ ನಾ ಕೊಡ್ಲಿ ನಿನ್ನ ಕೈಯಾಗ, ನಾ ಮೇಟಿಗಸ್ತ ನನ್ನ ಹೆಣ್ತಿನ ಬೇಕು.
ಹಾ ಹೇಳ್ತಾನ. ಹಾ ಅಣಬೇಕಲ್ಲ ತಮ್ಮ
ಅವಾಗ ಎಲ್ಲಿ ಹೋಗಿದ್ದೆ ಹೋ ಮೌಲಕಕ್ಕ?
ಹೋಗಿದ್ದು ಕೂಳು ಬಡಿಲಾಕ.
ಸುಗಿಯಾಗೇನ್ ತೊಗರಿ ಕೊಯ್ಲಕ್ ಹೋಗಿದ್ರಿ?
ಹೌದು ಹೌದಲ್ಲ, ಸೀಸನ್ ಐತಿ ಈಗ.
ಹಾ, ಅಪ್ಪ ಗಂಡ ಗಂಡ ಮೇಟಿಗಸ್ತಾನ ಅಂತ ಹೇಳಿದಿ.
ಹಾ ಹಾ ಹೇಳಲ್ಲ.
ಗಂಡ.
ಮೆಟ್ಟಿಗೆ ಹಚ್ಚೋದಟ್ಟ ಸಂಸಾರ ಇಲ್ಲ.
ಅಲ್ಲ ಇಲ್ಲ.
ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕ.
ಹೌದಲ್ಲ,
ಆಕಿ ಮಾತಿನ್ಯಾಗ ಅವನ್ ಇರ್ಬೇಕು, ಅವನ ಮಾತಿನ್ಯಾಗ ಆಕಿರ್ಬೇಕ.
ಇರ್ಬೇಕಲ್ಲ.
ಅಂದ್ರ ಸಂಸಾರ ಎಂಬ ಬಂಡಿ ಮುಂದಕ್ಕೆ ಸಾಗತೈತಿ.
ಹಾ ಸಾಕ್ತೈತಿ.
ಅದಕ್ಕೆ ಹೇಳೇನ ನಿನಗ, ಹೆಣ್ಣು ಮನಸ್ಸು ಮಾಡಿದ್ರ ಸಾವಿನ ದೌಡ್ಯಾಗ ನಿನ್ನ ಒತ್ತಬಹುದ.
ಹಾ ಒತ್ತಬಹುದು.
ಅದ ಹೆಣ್ಣು ಮನಸ್ಸು ಮಾಡಿದ್ರ ಸಾವಿನ ದೌಡ್ಯಾಗ ನಿನ್ನ ಹೊರಗೆ ತಕ್ಕೋಬಹುದ.
ಹೌದಲ್ಲ ತಂಗಿ?
ಅದಕ್ಕ ಒಂದ್ ಹೆಣ್ಣಿನ ನೆಲಿ, ಒಂದ್ ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ, ಅದು ಹತ್ತಂಗೂ ಇಲ್ಲ.
ಹಾ ಯಾರಿಗೆ ಆತಾವ ಹತ್ತುದಿಲ್ಲ.
ಅದಕ್ಕ ಮೆಟ್ಟಿಗೆ ಹಚ್ತೀನ ಅಂತ ಹೇಳಿದಿ, ಮೆಟ್ಟಿಗೆ ಹಚ್ಚು ತಾಕತ್ತು ನಿಂದ ಆಗಿಲ್ಲ.
ಹಾ ಹೇಳಲ್ಲ, ಆಗೋದಿಲ್ಲ ಆಗೋದಿಲ್ಲ.
ಮಾಡ್ಕೊಂಡ ಹೆಣ್ತಿನ ಹಿಂಡ ಮಂದ್ಯಾಗ ಹೋದ್ ಯಾವ್ರಿ ನಿಂತು ಸೀರಿ ಜಗಲಕತ್ಯಾನ.
ಹಾ ಜಗಳ ಆತಲ್ಲ, ಅದಿರ್ಲ.
ಐದು ಮಂದಿ ಗಂಡದಿರಿ, ಯಾರ್ಯಾರ?
ಯಾರ್ಯಾರ ತಂಗಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದ.
ಐದು ಮಂದಿ ಗಂಡ್ರಿದ್ರು ಖರೆ.
ಹಾ
ದುಷ್ಟ ದುಶಾಸನ ಮಾಡ್ಕೊ ಯಾವ ದ್ರೌಪದ ದೇವಿ ಸೀರೆ ಸೆಳಿತಿದ್ದ.
ಸೆಳಿತಿದ್ದಿಲ್ಲ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೈತ, ಒಬ್ಬರೇ ಮಗ ಎದ್ದರಿ ಬಿಡಿಸ್ಕೊಂಡು ಬರಾಕ ಅವ್ರೆಲ್ಲ ಅನಾವ್ರ ಖರೆ.
ಹಾ ಹಾ ಬೇಕಲ್ಲ. ಹಾ ಹಾ ಹ್ಯಾಂಗ
ಯಾಕೋ ಮಗನ ತೀವ್ರ ಅಂದಿದ್ರ ಅಂದ್ರ ಆಕಿನ ಬಿಡ್ತಿದ್ದ, ಇವ್ರು ಮೂರು ಮಂದಿ ಜಗತ್ತಿದ್ದವ.
ಅಂದಿದ್ರ ಜಗ್ಗುದಿತ್ತು ಪಾಡಿತ್ತು.
ಅದಕ್ಕ ಸುಮ್ಮ ಕೂತಾರ ಇವ್ರ ತೆಳಗ ಚೆಂಡಾಕಿ.
ಹೌದು ಹೌದಲ್ಲ ತಂಗಿ?
ಇಲ್ಲಿ ನೀ ಮೆಟ್ಟಿಗೆ ಹಚ್ಚಿಲ್ಲ ಮ ಇದು ಅಲ್ಲದರಿ.
ಇಲ್ಲ. ಮತ್ತೇನ್ರಿ
ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ, ಎಲ್ಲ ಪರಮಾತ್ಮದಿಂದ ಆಗೈತಿ ಅನ್ನುವಂತ ಮಾತು ಬಂದೈತಿ ಅಂದ್ರೆ
ಏನ್ ಹೇಳ್ತಾರ್ರಿ? ಹೌದು ಹೌದು.
ನಾವ್ ಮುಂದುವರ್ಸೋಣ್ರಿ. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ, ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದಾರ ಅಂತೇಳಿ ಸ್ವಲ್ಪ ನಾವು ಬಿ ತಡೆ ಹಿಡಿಬೇಕಾಯ್ತು.
ಏನ್ ಹೇಳ್ತಾರ ತಂಗಿ? ಹೌದು ಹೌದ್ರಲ್ಲ,
ಅವ್ರ ಬಾಯ್ಲಿನ ಒಪ್ಪಿಗೆ ಸಿಕ್ಕದರಿಪ.
ಖರೆ ಐತ್ರಲ್ಲ.
ಇರ್ಲಿವ ನೀವು ಮುಂದುವರ್ಸ್ರಿ, ನಾವು ಕೊಂಡಂಗ್ ಕೊಂಡಿರ್ತೀವಿ ಅಂತ ಹೇಳಿ.
ಹೌದು ಹೌದು.
ಅದಕ್ಕೆ ಏನ್ ಹೇಳ್ಬೇಕಾಗ್ಯದ್ರಿ ಹೇಳಕತ್ತೇರಿ ನಮ್ಮ ಗಂಡ ಹಾಡೋರು.
ಏನಾಗ್ಬೇಕಾಯ್ತು ತಂಗಿ? ಆ ಹೇಳ್ತಾರಲ್ಲ.
ಪರಮಾತ್ಮ ಅಂದ್ರ ಜಗದಾಗ ದೊಡ್ಡವ, ಹೆಚ್ಚಿನವ.
ಹೌದು.
ಗಂಡ ಅಂದ್ರ ಗಂಡ ಅಂದ್ರ ಜಗನಾಗ ದೊಡ್ಡವ ಅಂತ ಹೇಳತ್ತೇರಿ.
ಆ ಹೇಳ್ತಾರ ತಂಗಿ.
ಇಂತಲ್ಲಿ ಹಿಂಗ ದಗದ ನಿಂದ ಆಗೈತಪ್ಪ ಮೌಲಕಕ್ಕ, ಇಲ್ಲಿ ನಿಮ್ಮ ಮೆಟ್ಟಿಗೆ ಹಚ್ಚೋದಾಗಿಲ್ಲ.
ಆಗೈತೆ ಆಗೈತಲ್ಲ. ಆಗಿಲ್ಲ.
ಆದ್ರ ಹೆಣ್ಮಕ್ಳ ಹೆಂಡತಿ ಕುತ್ಕೊಂಡು ಮಾತ್ರ ಗಂಡನ ಮೆಟ್ಟಿಗೆ ಹಚ್ಚವನು ಪುರಾಣ ಲೇಖಿನ.
ಹಾ ಹೌದು ಹೌದಲ್ಲ.
ಹೆಂಡತಿ ಕುತ್ಕೊಂಡು ಗಂಡನ ಮೆಟ್ಟಿಗೆ ಹಚ್ಚಾಳ.
ಹಾ ಮೆಟ್ಟಿಗೆ ಹಚ್ಚಲ್ಲ ತಂಗಿ.
ಯಾವ ರೀತಿ ರೀ ಏನ್ ಹೇಳ್ತಾರೆ ಕೇಳ್ರಿ.
ಯಾವ ರೀತಿಲೇ ನಡಿಲೇವ
ಏನ್ ಅವ್ರಿಗೆ ಎಷ್ಟು ಸನ್ಮಾನ ಮಾಡೋರಿದ್ರ ಸರಿ ಹಿಂದ್ ಸರಿತೀವ್ರಿ ನಾವು ಅವ್ರಿಗೆ.
ಮಾಡ್ರಿ, ಸನ್ಮಾನ ಮಾಡ್ರಿ.
ಹ್ಮ್ ಇದು ಅಲ್ಲದ ಹೆಂಡತಿ ಬಾಳ ಕಮ್ಮಿ ಅಂತ ಹೇಳ್ತಿ, ಏ ಗಂಡನ ಮಾತ್ರ ಮೆಟ್ಟಿಗೆ ಹಚ್ಚಳ ಕೇಳುವೆ ನಿನಗ.
ಏ
ನಿಮ್ಮ ಸತ್ಯವಾನನ ಪ್ರಾಣ ಓದಿದ ಯಮಲೋಕದೊಳಗ, ಸತ್ಯವಾನ ಪ್ರಾಣ ತಗೊಂಡು ಹೋಗಿದ ಯಮರಾಜ. ಏ ಯಮಲೋಕ ತಕ ಹೋಗಿ ಯಮರಾಜನ ಸಂಗಟ
ಏನಾಯ್ತು ತಂಗಿ?
ಏ ಹೋರಾಡಕ ನಿತ್ತ ನನ್ನ ಸಾವಿತ್ರಿಯ ಸತ್ತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚ.
ಆಗ ಯಾವಾಗ
ಸತ್ತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಿದ.
ಹಚ್ಚಾಳ ನಮ್ಮ ತಾಯಿ.
ನಿಮ್ಮ ಗಂಡ ಯಾವ ಹಚ್ಚನಪ್ಪ ಹಿಂಗ ಜಗದಾಗ? ಅವ ಹಚ್ಚಿದಂದ್ರ ಬಿಡಿಸಿ ಹೇಳ್ರಿ ಮುಂದಿನ ಸಂದಿನ್ಯಾಗ. ಲಾಲಿ ಒಂದ ದಗದ ಆಗ್ಯದಪ್ಪ.
ಆಗಿನ ಗಳಿಗ್ಯಾಗ.
ಏ ಕೇಳಿದಂತ ವಿಷಯ ನಾವು ಬಿಡುಗಡೆ ಮಾಡ್ಕೋತ ಬಂದೀವಿ.
ಈಗ ಖರೆ ಐತಲ್ಲ.
ಏ ಬಾಳ ತನಕ ನಿಂದ್ರದ ಬ್ಯಾಡ ಟೇಜಿನ, ಒಂದ ಕ್ಯಾಲಿ ಹಾಡಿ ಸಂದ ಕುಡ್ರಿ ಗಂಡ.
ಮ್ಯಾಗ ಗಾಗೆ ಆಗ ಗಾಗೆ ಗಾಗೆ.
ಬನ್ನೂರ ಊರ ನೀವಳ,
ಬರ್ಲಿ.
ಅಲ್ಲಿ ನಾಗೇಶ ಅವರ ಮ್ಯಾಳ,
ಗಾಗೆ ಆಗ ಗಾಗೆ ಗಾಗೆ.
ಅಲ್ಲಿ ನಾಗೇಶ ಅವರ ಮ್ಯಾಳ.
ಗಾಗೆ ಆಗ ಗಾಗೆ ಗಾಗೆ.
ಏ ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳನ, ಹೊತ್ತಿಗೆ ಪದ ಮಾಡಿ,
ಹೇಳಣ.
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳ.
ಹೇಳ್ತಾನೆ ಈಗ.
ಬೆಳಕ ಬಿದ್ದಂಗ ಚಂದ್ರನ ಜೋರ
ಅಚ್ಚಿ ಕಡೆ.
ಶಕ್ತಿಯಾಗಿ.
ಗೆ ಆಗ ಗಾಗೆ ಗಾಗೆ. ಬರ್ರಿ.